ಬೆಂಗಳೂರಿನಲ್ಲಿ ನಡೆದಂತಹ ಗಾನವಿ ಆತ್ಮಹತ್ಯೆಯ ಪ್ರಕರಣಕ್ಕೆ ಇದೀಗ ಹೊಸ ಟ್ವಿಸ್ಟ್ ಒಂದು ಸಿಕ್ಕಿದೆ. ಬೆಂಗಳೂರಿನಲ್ಲಿ ಗಾನವಿ ಆತ್ಮಹತ್ಯೆಯ ಪ್ರಕರಣಕ್ಕೆ ಟ್ವಿಸ್ಟ್, ಸೂರಜ್ ಕುಟುಂಬದಿಂದ ಗಾನವಿ ಕುಟುಂಬಸ್ಥರ ವಿರುದ್ಧ ದೂರು ದಾಖಲಾಗಿರುವಂತದ್ದು. Vidyaranyapura ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮೃತ ಗಾನವಿ ಸೇರಿದಂತೆ ಒಟ್ಟು ಎಂಟು ಜನರ ವಿರುದ್ಧ ದೂರು ದಾಖಲಾಗಿರುವಂತದ್ದು. ಮೃತ ಸೂರಜ್ ಸಂಬಂಧಿ ರಾಜ್ಕುಮಾರ್ ದೂರನ್ನ ದಾಖಲು ಮಾಡಿದ್ದಾರೆ. ರಾಧಾ, ಗಾನವಿ, ಅಭಿಷೇಕ್, ಗಗನ್, ಅಖಿಲೇಶ್ ಹಾಗೆ ಕಾರ್ತಿಕ್ ಮುನೇಗೌಡ, ರುಕ್ಮಿಣಿ ಎಂಬುವರ ಮೇಲೆ ದೂರನ್ನ ದಾಖಲು ಮಾಡಲಾಗಿರುವಂತದ್ದು. ಎಸ್ ನೋಡಿ, ಬೆಂಗಳೂರಿನಲ್ಲಿ ಗಾನವಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಎಸ್ ನವ ವಿವಾಹಿತರು, ನವ ವಿವಾಹಿತೆ ಹನಿಮೂನ್ ಅರ್ಧಕ್ಕೆ ಮೊಟಕುಗೊಳಿಸಿ ಬಂದು ಆತ್ಮಹತ್ಯೆಗೆ ಶರಣಾಗಿದ್ರು ಗಾನವಿ. ಆನಂತರ ಗಾನವಿ ಅವರ ಪತಿ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ರು. ಹಾಗೆ ಗಾನವಿ ಅವರ ಪತಿಯ ಅಮ್ಮ ಕೂಡ ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ರು. ಈಗ ಅವರು ಕೂಡ ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಾ ಇರುವಂತದ್ದು. ಎಸ್ ಈ ಒಂದು ಪ್ರಕರಣಕ್ಕೆ ಏನೆಲ್ಲ ಅಪ್ಡೇಟ್ ಸಿಕ್ಕಿದೆ ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, Vidyaranyapura ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗಿದೆ. ಇದೀಗ ಸೂರಜ್ ಅವರ ಕುಟುಂಬದವರು ಗಾನವಿ ಅವರ ಕುಟುಂಬಸ್ಥರ ಮೇಲೆ ದೂರನ್ನ ದಾಖಲು ಮಾಡಿರುವಂತದ್ದು. ನೋಡಿ, ಮೃತ ಗಾನವಿ ಸೇರಿದಂತೆ ಎಂಟು ಜನರ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ. ರಾಧಾ, ಗಾನವಿ, ಗಗನ್, ಅಭಿಷೇಕ್, ಅಖಿಲೇಶ್, ಕಾರ್ತಿಕ್ ಮುನೇಗೌಡ, ರುಕ್ಮಿಣಿ ಮೇಲೆ ದೂರನ್ನ ದಾಖಲು ಮಾಡಲಾಗಿರುವಂತದ್ದು. ಹಾಗಾದ್ರೆ ಯಾಕೆ ದೂರನ್ನ ದಾಖಲು ಮಾಡಿದ್ರು ಎನ್ನುವಂಥದ್ದನ್ನ ನೆಕ್ಸ್ಟ್ ಅಪ್ಡೇಟಿಂಗ್ ಬ್ರೇಕಿಂಗ್ ಅಲ್ಲಿ ನೋಡ್ತಾ ಹೋಗೋಣ. ಎಸ್ ಹಾಗಾದ್ರೆ ಯಾಕೆ ಸೂರಜ್ ಕುಟುಂಬದವರು ದೂರನ್ನ ದಾಖಲು ಮಾಡಿದ್ದಾರೆ? ಒತ್ತಾಯ ಪೂರ್ವಕವಾಗಿ ಸೂರಜ್ ಜೊತೆ ಮದುವೆ ಮಾಡಿದ್ದಾರೆ ಗಾನವಿಯದ್ದು. ಮದುವೆ ಖರ್ಚನ್ನ ಸೂರಜ್ ಮನೆಯವರೇ ಭರಿಸಿದ್ದಾರೆ. ಶ್ರೀಹರ್ಷ ಮದುವೆಯಾಗ್ತೇನೆ ಎಂದು ಗಾನವಿ ಹೇಳಿಕೆಯನ್ನ ನೀಡಿರುವಂತದ್ದು. ಪತಿ ಸೂರಜ್ ಬಳಿ ಪತ್ನಿ ಗಾನವಿ ಹೇಳಿಕೊಂಡಿದ್ರು. ಅದೇ ವಿಚಾರಕ್ಕೆ ಶ್ರೀಲಂಕಾದಿಂದ ಬೇಗ ವಾಪಸ್ ಬಂದಿದ್ರು. ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಗಾನವಿಯನ್ನ ಕುಟುಂಬಸ್ಥರು ಕರೆದುಕೊಂಡು ಹೋದ್ರು. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಗಾನವಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಅವಮಾನಕರ ಹೇಳಿಕೆಗಳಿಗೆ ಸೂರಜ್ ನಾಗಪುರಕ್ಕೆ ಹೋಗಿದ್ರು. ಮೃತ ಗಾನವಿ ವಿರುದ್ಧ ಸೂರಜ್ ಕುಟುಂಬಸ್ಥರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಎಸ್ ನೋಡಿ, ಬೆಂಗಳೂರಿನ Vidyaranyapura ಪೊಲೀಸ್ ಠಾಣೆಯಲ್ಲಿ ಸೂರಜ್ ಕುಟುಂಬದವರು ಗಾನವಿ ಕುಟುಂಬಸ್ಥರ ಮೇಲೆ ದೂರನ್ನ ದಾಖಲು ಮಾಡಿರುವಂತದ್ದು. ಗಾನವಿ ಸೇರಿದಂತೆ ಎಂಟು ಜನರ ಮೇಲೆ ದೂರನ್ನ ದಾಖಲು ಮಾಡಿ ಒತ್ತಾಯ ಪೂರ್ವಕವಾಗಿ ಗಾನವಿಯನ್ನ ಸೂರಜ್ ಜೊತೆ ಮದುವೆ ಮಾಡಿಸಿದ್ದಾರೆ. ಮದುವೆ ಖರ್ಚನ್ನ ಸೂರಜ್ ಮನೆಯವರೇ ಭರಿಸಿದ್ದಾರೆ. ಶ್ರೀಹರ್ಷ ಮದುವೆ ಆಗ್ತೇನೆ ಅಂತ ಗಾನವಿ ಹೇಳಿಕೆಯನ್ನ ಕೂಡ ನೀಡಿದ್ಲು. ಪತಿ ಸೂರಜ್ ಬಳಿ ಪತ್ನಿ ಗಾನವಿಯನ್ನ ಕೂಡ ಹೇಳ್ ಹೇಳಿಕೆಯನ್ನ ನೀಡಿದ್ರಂತೆ. ಅದೇ ವಿಚಾರಕ್ಕೆ ಶ್ರೀಲಂಕಾದಿಂದ ಬೇಗ ವಾಪಸ್ ಬಂದಿದ್ರು. ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಗಾನವಿಯನ್ನ ಕುಟುಂಬಸ್ಥರು ಕರೆದುಕೊಂಡು ಹೋದ್ರು. ಡಿಸೆಂಬರ್ ಇಪ್ಪತ್ನಾಲ್ಕು ಗಾನವಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಹಾಗೆ ಅವಮಾನಕರ ಹೇಳಿಕೆಗಳನ್ನ ನೀಡಲಾಗಿದೆ ಸೂರಜ್ ಮೇಲೆ. ಗಾನವಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಅವಮಾನವನ್ನ ತಡೆಯಲಾರದೆ ನಾಗ್ಪುರಕ್ಕೆ ಹೋಗಿ ಅಲ್ಲಿ ಮೃತ ಗಾನವಿ ಆ, ಪತಿ ಸೂರಜ್ ಕೂಡ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತದ್ದು. ಎಸ್, ಈ ಕುರಿತಂತೆ ಸೂರಜ್ ಕುಟುಂಬಸ್ಥರು ಕೂಡ ಆರೋಪವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು.